ನಮಸ್ಕಾರ ಸ್ನೇಹಿತರೆ, Kavya's Home Food Channel ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಸಕ್ಕರೆ ಮಿಠಾಯಿ ಅಥವಾ ಕೊಬ್ಬರಿ ಮಿಠಾಯಿ. ತುಂಬ ರುಚಿಯಾಗಿರುತ್ತೆ ಮತ್ತು 10 ನಿಮಿಷದಲ್ಲಿ ಈ ಸ್ವೀಟ್ನ ರೆಡಿ ಮಾಡ್ಕೊಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಮೊದಲಿಗೆ ಒಂದು ಪೂರ್ತಿ ಹಸಿ ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ಚಿಕ್ಕ ಚಿಕ್ಕ ತುರಿಯಾಗಿ ತುರಿದಿಟ್ಕೊಬೇಕಾಗುತ್ತೆ. ದಪ್ಪ ತುರಿಯಲ್ಲಿ ತುರಿಬಾರ್ದು. ಅಕಸ್ಮಾತ್ ದಪ್ಪ ತುರಿಲಿ ತುರಿತೀವಿ ಅಂತಂದರೆ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಒಂದು ರೌಂಡಷ್ಟು ಗ್ರೈಂಡ್ ಮಾಡ್ಕೊಂಡ್ರೆ, ಒಂದೇ ಒಂದು ರೌಂಡ್ ಗ್ರೈಂಡ್ ಮಾಡ್ಕೋಬೇಕು, ಅದು ಪೌಡ್ರ್ ಆಗುತ್ತೆ. ನಾನಿಲ್ಲಿ ಚಿಕ್ಕ ತುರಿಯಾಗೆ ತುರಿದಿಟ್ಕೊಂಡಿದ್ದೀನಿ. ನೋಡಿ, ಒಂದು ಕಪ್ ಪೂರ್ತಿ ಮತ್ತು ಇನ್ನೊಂದು ಮುಕ್ಕಾಲು ಕಪ್ ಆಗಿದೆ. ನಾನಿವಾಗ ನೆಕ್ಸ್ಟು ಕಾಯಿ ತುರಿಲಿ ಬಿದ್ದಂಥ ದಪ್ಪ ದಪ್ಪ ತುರಿನ ನಾನಿವಾಗ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಪೌಡ್ರು ಮಾಡ್ಕೊತಿದ್ದೀನಿ. ತುಂಬ ನುಣ್ಣಗೆ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಇಷ್ಟು ನೋಡಿ, ಒಂದು ರೌಂಡು ರುಬ್ಕೊಂಡ್ರೆ ಸಾಕು. ಈಗ ಅದನ್ನ ನಾನು ಒಂದು ಬೌಲ್ಗೆ ಸೇರಿಸ್ತಿದ್ದೀನಿ. ನೋಡಿ, ತೆಂಗಿನ ತುರಿ ತಗೊಂಡಿರೋಂಥ ಬೌಲ್ಗೆ ನಾನು ಹಾಕ್ತಿದ್ದೀನಿ. ಇವಾಗ ನನಗೆ ಕರೆಕ್ಟ್ ಮೆಷರ್ಮೆಂಟ್ ಅಂದರೆ 2 ಕಪ್ಪಷ್ಟು ತೆಂಗಿನ ತುರಿ ಆಗಿತ್ತೆ. ಹಸಿ ತೆಂಗಿನ ತುರಿನೇ ತಗೊಬೇಕು. ಕೊಬ್ಬರಿಗಿಂತ ಹಸಿ ತೆಂಗಿನ ತುರಿಲಿ ರುಚಿ ಚೆನ್ನಾಗಾಗುತ್ತೆ ಮಿಠಾಯಿದು. ನಾನಿವಾಗ 2 ಕಪ್ಪಷ್ಟು ತೆಂಗಿನ ತುರಿಗೆ 1 ಕಪ್ಪಷ್ಟು ಸಕ್ಕರೆ ತಗೊಂಡಿದ್ದೀನಿ. 1 ಕಪ್ಗೂ ಸ್ವಲ್ಪ ಕಮ್ಮಿ ಇದೆ. ಇಷ್ಟು ಕರೆಕ್ಟು ಪರ್ಫೆಕ್ಟ್ ಅಳತೆ ಆಗುತ್ತೆ. ನೀವು ಜಾಸ್ತಿ ಸ್ವೀಟ್ ತಿಂತೀರಾ ಅನ್ನೋ ಹಾಗಿದ್ರೆ ನೀವು 2 ಕಪ್ ತೆಂಗಿನ ತುರಿಗೆ 1 ಕಪ್ಪಷ್ಟು ಸಕ್ಕರೆ ತಗೊಬೋದು. ಅಥವಾ ಕಮ್ಮಿ ಸ್ವೀಟ್ ಇಷ್ಟಪಡ್ತೀರಾ ಅಂದರೆ ಇನ್ನೊಂದು ಸ್ವಲ್ಪ ಕಮ್ಮಿನೂ ಸಹ ಸೇರಿಸ್ಕೊಬೋದು. ನಾನಿಲ್ಲಿ ನೆಕ್ಸ್ಟ್ ಒಂದು 4 ಏಲಕ್ಕಿನ ಕುಟ್ಟಿ ಪುಡಿ ಮಾಡಾಕಿದ್ದೀನಿ. ಮತ್ತು ಒಂದು ಚಿಕ್ಕ ಗ್ಲಾಸಲ್ಲಿ 3/4 ಗ್ಲಾಸಷ್ಟು ಹಾಲು ತಗೊಂಡಿದ್ದೀನಿ. ಒಂದು ಕೈಸಿ ಆರಿಸಿರೋ ಹಾಲು, ನೀವು ಹಸಿ ಹಾಲನ್ನು ಸಹ ತಗೊಬೋದು. ಜಾಸ್ತಿ ಹಾಕ್ಬಾರ್ದು ಹಾಲು, ಇಷ್ಟಾದರೆ ಸಾಕು. ಮತ್ತು ನಾನಿಲ್ಲಿ ಒಂದು ಪ್ಲೇಟ್ಗೆ ಸ್ವಲ್ಪ ತುಪ್ಪ ಸೋರು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಒಂದು ಪ್ಯಾನ್ನ ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ ಪಾತ್ರೆ ಸ್ವಲ್ಪ ಬಿಸಿಯಾದ ನಂತರ ತುರಿದಿಟ್ಕೊಂಡಿರುವಂಥ 2 ಕಪ್ಪಷ್ಟು ತೆಂಗಿನ ತುರಿನ ನಾನು ಇದಕ್ಕೆ ಸೇರಿಸ್ತಿದ್ದೀನಿ. ಚಿಕ್ಕ ಚಿಕ್ಕ ತುರಿ ತುರ್ಕೊಂಡಷ್ಟು ಅದು ಮಿಠಾಯಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇವಾಗಲೇ ಸಕ್ಕರೆನೂ ಸಹ ಹಾಕ್ತಿದ್ದೀನಿ. ನೋಡಿ, ಇದು ಕರೆಕ್ಟು ಪರ್ಫೆಕ್ಟ್ ಅಳತೆ. 2 ಕಪ್ಪಷ್ಟು ತೆಂಗಿನ ತುರಿಗೆ 1 ಕಪ್ಪಷ್ಟು ಸ್ವಲ್ಪ ಕಮ್ಮಿ ಇರುವಂಥದ್ದು ಪರ್ಫೆಕ್ಟ್ ಅಳತೆ ಸಕ್ಕರೆ. ನೋಡಿ, ಇದನ್ನ ಚೆನ್ನಾಗಿ ತೆಂಗಿನ ತುರಿ ಮತ್ತು ಸಕ್ಕರೆ ಎರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಈ ಸ್ವೀಟ್ ಮಾಡ್ಕೊಬೇಕಾಗುತ್ತೆ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ತಳ ಹಿಡಿಯುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊತಾ ಮಾಡ್ಕೊತಾ ಸ್ವಲ್ಪ ಸಕ್ಕರೆ ಕರಗೋದಕ್ಕೆ ಶುರುವಾಗುತ್ತೆ.
ಸಕ್ಕರೆ ಕರಗೋದಕ್ಕೆ ಶುರುವಾದ ನಂತರ ಸ್ವಲ್ಪ ಬಣ್ಣ ಚೇಂಜ್ ಆಗುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ಥರ ಸಕ್ಕರೆ ಪೂರ್ತಿ ಕರಗಿದೆ. ಇವಾಗ ಒಂದು ನಿಮಿಷಕ್ಕೆಲ್ಲ ಈ ಥರ ನಿಮಗೆ ಸಕ್ಕರೆ ಕರಗುತ್ತೆ. ಈಗ ಸ್ವಲ್ಪ ಕಲರ್ ಚೇಂಜ್ ಆಗ್ತಿದೆ. ನಾನು ಇವಾಗ ಏನು ಮಾಡ್ತೀನಿ, ಹಾಲು ಸೇರಿಸ್ತಿದ್ದೀನಿ. ಇವಾಗ ಹಾಲು ತುಂಬ ಸೇರಿಸಿದ್ರೆ ಮಿಠಾಯಿ ಪೌಡ್ರ್ ಪೌಡ್ರ್ ಆಗಿಬಿಡುತ್ತೆ, ಆದ ಕಾರಣ ಸ್ವಲ್ಪನೇ ಹಾಲು ಸಾಕು. ಇವಾಗ ಕುಟ್ಟಿಟ್ಕೊಂಡಿರುವಂಥ ಏಲಕ್ಕಿನೂ ಸಹ ಹಾಕ್ತಿದ್ದೀನಿ. ಇವಾಗ ನಾನಿಲ್ಲಿ ಒಂದು 2 ಟೀ ಸ್ಪೂನಷ್ಟು ನಂದಿನಿ ತುಪ್ಪ ಹಾಕ್ತಿದ್ದೀನಿ. ಇದು ಆಪ್ಷನಲ್ಲಿ, ನಿಮಗೆ ಬೇಕು ಅಂದರೆ ಸೇರಿಸ್ಬೋದು, ಇಲ್ಲಾಂದರೆ ಬೇಡ. ಇಷ್ಟನ್ನು ಹಾಕಿ ನಾನಿವಾಗ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ತಿರುವಾಕೊಬೇಕು. ಕೈ ಆಡಿಸ್ತಾನೆ ಇರಬೇಕು. ನಾವು ಕೈ ಆಡ್ಸೋದು ಬಿಟ್ಟು ಅಂದರೆ ತಳ ಹಿಡಿದ್ಬಿಡುತ್ತೆ. ನೋಡಿ, ಒಂದು 10ರಿಂದ 12 ನಿಮಿಷಕ್ಕೆಲ್ಲ ರೆಡಿ ಆಗಿಬಿಡುತ್ತೆ ಈ ಮಿಠಾಯಿ. ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕೈ ಆಡಿಸ್ತಿರ್ಬೇಕು. ಈ ಸ್ವೀಟು ಒಂದು ದೇವ್ರ ನೈವೇದ್ಯಕ್ಕಾಗಲಿ ಅಥವಾ ಮನೇಲಿ ಮಕ್ಳಿಗೆ ಕೊಡೋದಕ್ಕಾಗಲಿ ಸ್ನ್ಯಾಕ್ಸ್ ಬಾಕ್ಸ್ಗಾಗಲಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಗಟ್ಟಿ ಆಗ್ತಾ ಬರುತ್ತೆ. ಸಕ್ಕರೆ ಎಲ್ಲ ಕರಗಿ ಮತ್ತು ಹಾಲೆಲ್ಲ ಹಾಕಿದ ಮೇಲೆ ಸ್ವಲ್ಪ ನೀರು ನೀರು ಥರ ಇರುತ್ತೆ. ಒಂದು 5 ನಿಮಿಷ ನಾವು ಮೀಡಿಯಮ್ ಫ್ಲೇಮಲ್ಲಿ ಈ ಥರ ಕೈ ಆಡಿಸ್ತಿದ್ರೆ ಅದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಈ ಮಿಠಾಯಿದು ಹದ ಕರೆಕ್ಟಾಗಿ ತೆಗಿಬೇಕಾಗುತ್ತೆ ನಾವು. ಇದು ಸಕ್ಕರೆ ಮಿಠಾಯಿದು ಏನು ಅಂದರೆ ಇನ್ನೊಂದು ಪ್ರಾಬ್ಲಮ್ಮು, ಇದು ಜಾಸ್ತಿ ಬೇಯಿಸ್ತು ಅಂತಂದರೆ ಪುಡಿ ಪುಡಿ ಆಗಿಬಿಡುತ್ತೆ. ಅದಕ್ಕೆ ಕರೆಕ್ಟು ಹದ ಬಂದ ತಕ್ಷಣ ನಾವು ಇದನ್ನ ತೆಗಿಬೇಕಾಗುತ್ತೆ. ನೋಡಿ, ಈ ಥರ ಪೂರ್ತಿ ಗಟ್ಟಿಯಾಗುತ್ತೆ. ನಮಗೆ ಒಂದು ಹೆಂಗೆ ಗೊತ್ತಾಗುತ್ತೆ ಕರೆಕ್ಟಾಗಿ ಹದ ಬಂದಿದೆ ಅಂದರೆ, ಸ್ವಲ್ಪ ಒಂದು ಕೈಗೆ ಸ್ವಲ್ಪ ನೀರು ಕೈ ಮಾಡ್ಕೊಂಡು ಸ್ವಲ್ಪ ನೀರು ಮಾಡ್ಕೊಂಡು ನೋಡಿ, ಈ ಥರ ಸ್ವಲ್ಪ ತಗೊಂಡು ಈ ಥರ ಉಂಡೆ ಕಟ್ಟಿದ್ರೆ ಗೊತ್ತಾಗ್ಬಿಡುತ್ತೆ ನಮಗೆ ಕರೆಕ್ಟು ಹದ ಬಂದಿದೆಯಾ ಏನು ಅಂತ. ನೋಡಿ, ಇದು ರೆಡಿಯಾಗಿದೆ ಇವಾಗ. ನೋಡಿ, ಈ ಥರ ಆಗಿರುತ್ತೆ. ಹಿಂಗಾಗಿದ್ರೆ ಕರೆಕ್ಟಾಗಿ ಬಂದಿದೆ ಅಂತ. ಈ ಸಕ್ಕರೆ ಮಿಠಾಯಿ ಇನ್ನೊಂದೇನು ಅಂದರೆ ಜಾಸ್ತಿ ಬೇಯಿಸಿದ್ರೂ ಪುಡಿಯಾಗುತ್ತೆ, ಜಾಸ್ತಿ ಹದ ಬರಲಿಲ್ಲ ಅಂದರೂ ಪುಡಿಯಾಗುತ್ತೆ. ಆದ ಕಾರಣ ಕರೆಕ್ಟು ಹದ ಇರಬೇಕಾದ್ರೆ ತೆಗೆದುಬಿಡ್ಬೇಕು. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಪಾತ್ರೆ ಗಂಟಿದೇನೆ, ಈ ಥರ ಎಷ್ಟು ಚೆನ್ನಾಗಿ ಒಂದು ಕಡೆ ಆಗಿದೆ. ಇದು ಈಗ ರೆಡಿಯಾಗಿದೆ ಅಂತ ನಾನು ಇವಾಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ತಟ್ಟೆಗೆ ಹಾಕ್ತಿದ್ದೀನಿ. ನೋಡಿ, ನಾನು ತಟ್ಟೆಗೆ ಫಸ್ಟೇ ತುಪ್ಪ ಸೋರು ಎತ್ತಿಟ್ಕೊಂಡಿದ್ದೆ. ಇವಾಗ ತಟ್ಟೆಗೆ ಹಾಕ್ತೀನಿ. ಬಿಸಿ ಇರಬೇಕಾದ್ರೇ ಕ್ಲೀನಾಗಿ ಎಲ್ಲ ಕಡೆ ತಟ್ಟೆಗೆ ಸ್ಪ್ರೆಡ್ ಮಾಡ್ಕೊಬೇಕಾಗುತ್ತೆ. ಇದನ್ನ ತಣ್ಣಗಾಗೋದಕ್ಕೆ ಬಿಡಬಾರ್ದು. ನೋಡಿ, ಈ ಥರ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಬೇಕು. ನಾವೀಗ ಒಂದು ಲೆವೆಲಾಗಿ ಬೇಕು ಅಂತಂದರೆ ಸ್ವಲ್ಪ ಒಂಚೂರು ಕೈಗೆ ನೀರು ಮಾಡ್ಕೊಂಡು ಈ ಥರ ಕ್ಲೀನಾಗಿ ತಟ್ಕೊಬೇಕಾಗುತ್ತೆ. ನೋಡಿ, ಈ ಥರ ಇಷ್ಟೂ ಕೆಲಸನೂ ಬಿಸಿ ಇರಬೇಕಾದ್ರೇ ಮಾಡ್ಕೊಂಬಿಡ್ಬೇಕು.
ಸ್ವಲ್ಪ ಬಿಸಿ ಇರುತ್ತೆ, ನೋಡ್ಕೊಂಡು ಈ ಥರ ತಟ್ಕೊಂಡ್ರಾಯಿತು. ಕ್ಲೀನಾಗಿ ಒಂದು ಲೆವೆಲಾಗಿ ತಟ್ಕೊಂಡು ಒಂದು ಚಾಕು ಸಹಾಯದಿಂದ ಈ ಥರ ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡಿ ಇಟ್ಕೊಂಡ್ರೆ ಆಗುತ್ತೆ. ನಾನಿಲ್ಲಿ ಸಿಂಪಲಾಗಿ ಒಂದು ಸ್ಕ್ವೇರ್ ಶೇಪ್ ಕಟ್ ಮಾಡ್ತಿದ್ದೀನಿ ನೋಡಿ. ಈ ಥರ ಕಟ್ ಮಾಡಿ ಇಟ್ಕೊಂಡು ಇದು ಪೂರ್ತಿ ಈಗ ಒಂದು 45 ಮಿನಿಟ್ಸ್ ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ಪೂರ್ತಿ ತಣ್ಣಗಾದ್ಮೇಲೆ ಇದು ಪೀಸ್ಗಳು ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇವಾಗ ಪೂರ್ತಿ ತಣ್ಣಗಾಗಿದೆ. ನಾನಿವಾಗ ಪೀಸ್ನ ತೆಗಿತಿದ್ದೀನಿ. ಒಂದು ಚಾಕು ಸಹಾಯದಿಂದ ನೀವು ತಗೊಂಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ. ಎಲ್ಲೂ ಪೌಡ್ರಾಗೋದಾಗಲಿ ಅಥವಾ ಮುರಿದೋಗೋದಾಗಲಿ ಆಗಿಲ್ಲ. ನಾವು ಕರೆಕ್ಟು ಹದವಾಗಿ ಇದನ್ನ ತೆಗಿಬೇಕಷ್ಟೆ. ಒಂದು 10ರಿಂದ 12 ನಿಮಿಷದಲ್ಲಿ ಈ ಮಿಠಾಯಿ ರೆಡಿಯಾಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಪೀಸ್ ಬಂದಿದೆ ನೋಡಿ. ನೋಡಿ ಎಲ್ಲೂ ಪೌಡ್ರಾಗಿಲ್ಲ, ಏನೂ ಆಗಿಲ್ಲ. ತುಂಬ ಚೆನ್ನಾಗಿತ್ತು ಟೇಸ್ಟು ಅಷ್ಟೇ. ಮಕ್ಳಿಗೆ ಮನೆಯವ್ರಿಗೆಲ್ಲ ತುಂಬ ಇಷ್ಟ ಆಯಿತು. ಎಷ್ಟು ಜ್ಯೂಸಿಯಾಗಿದೆ ನೋಡಿ. ಕೈಯಲ್ಲಿ ತೆಂಗಿನದಿದ್ರದ್ದು ಎಷ್ಟು ಚೆನ್ನಾಗಿ ಅಂಟಿದೆ ನೋಡಿ. ಇಷ್ಟು ಒಂದು ತೆಂಗಿನಕಾಯಿಗೆ, ಪೂರ್ತಿ ತೆಂಗಿನಕಾಯಿಗೆ ನಂಗೆ ಇಷ್ಟು ಸಕ್ಕರೆ ಮಿಠಾಯಿ ಆಯಿತು. ನೀವು ಈ ಥರ ಮನೇಲೇ ಮಾಡಿಕೊಟ್ರೆ ಮಕ್ಳಿಗೂ ಇಷ್ಟ ಆಗುತ್ತೆ ಮತ್ತು ದೊಡ್ಡೋರಿಗೂ ಇಷ್ಟ ಆಗುತ್ತೆ. ಮತ್ತು ನೀವು ಹಬ್ಬಗಳಿಗೂ ಇದನ್ನು ಮಾಡ್ಕೊಬೋದು. ಇನ್ನೊಂದು ದಿನ ಮಾಡಿಟ್ಕೊಂಡ್ರೆ ಆರಾಮಾಗಿ ಅದ್ರ ಮಾರನೆಗೆ ನೈವೇದ್ಯಕ್ಕೆ ನಾವು ಯೂಸ್ ಮಾಡ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ನೀವು ಒಂದು ಸಲ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ ರೆಸಿಪಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ಸ್ ಮೂಲಕ ತಿಳಿಸಿ. ಧನ್ಯವಾದಗಳು.